ಕದರಮಂಡಲಗಿ ಅಂತ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಇವತ್ತಿಗೆ ಸುಮಾರು 180 ವರ್ಷಗಳ ಹಿಂದೆ ಓರ್ವ ಮಹಾನುಭಾವರು ವಾಸವಾಗಿದ್ದರು. ರಾಮದಾಸ ಅಂತ ಅವರ ಹೆಸರು. ಅವರು ಯಾರು, ಎಲ್ಲಿಂದ ಬಂದರು, ಅವರ ತಂದೆ ತಾಯಿಗಳೇನು, ಯಾರು, ಅವರು ಏನು ಓದಿದ್ದಾರೆ ಏನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಅವರು ಕಾಣಿಸ್ಕೋತಾರೆ. ಇವರು ಕಣ್ವ ಶಾಖೆಯ ಬ್ರಾಹ್ಮಣರು, ಅವಧೂತರ ಹಾಗೆ ಇರ್ತಾರೆ. ಅವಧೂತರು ಅಂತ ಹೇಳ್ತಂದ್ರೆ ಅವರು ಪ್ರಾಪಂಚಿಕ ಏನೇನು ಲಕ್ಷಣಗಳಿರುತ್ತವೆ ಯಾವುದೂ ಅನ್ವಯಿಸೋಲ್ಲ. ಪ್ರತಿದಿನ ಸ್ನಾನ ಮಾಡಬೇಕು ಅಂತ ಏನಿಲ್ಲ, ತಲೆ ಬಾಚ್ಕೋಬೇಕು ಅಂತ ಏನಿಲ್ಲ, ಊಟ ಮಾಡಬೇಕು ಅಂತ ಏನಿಲ್ಲ. ಹಾಗಾಗಿ ಪ್ರಾಪಂಚಿಕವಾಗಿ ಒಬ್ಬ ಸಾಮಾನ್ಯ ಮನುಷ್ಯ ಏನೆಲ್ಲ ಮಾಡಬಹುದೋ ಅದು ಯಾವುದನ್ನೂ ಮಾಡೋಲ್ಲ. ಆದರೆ ಅಪಾರವಾದ ಅರಿವು ಮತ್ತು ಶಕ್ತಿಯನ್ನು ಉಳ್ಳಂತಹವರು ಅವಧೂತರು. ಆ ಅವಧೂತರು ಅಲ್ಲಿ ಓಡಾಡಿಕೊಂಡು ಅವರು ಇರ್ತಾರೆ, ತಮ್ಮ ಪಾಡಿಗೆ ತಮ್ಮ ಕೆಲಸ ತಾವು ಮಾಡಿಕೊಂಡು ಇರ್ತಾರೆ. ಒಂದು ಸಲ ಅಲ್ಲಿಗೆ ದಿವಾನ್ ಪೂರ್ಣಯ್ಯನವರು ಬರ್ತಾರೆ. ದಿವಾನ್ ಪೂರ್ಣಯ್ಯನವರು ಬಂದು ಅಲ್ಲಿ ಪೂಜೆ ಇತ್ಯಾದಿಗಳನ್ನೆಲ್ಲ ಮುಗಿಸ್ಕೊಂಡು ತುಂಗಭದ್ರೆಯಲ್ಲಿ ಸ್ನಾನ ಮಾಡಿ ಅಲ್ಲೇ ಕೂತ್ಕೊಂಡು ಬಂದಂತಹ ಬಡ ಜನರಿಗೆ, ಬ್ರಾಹ್ಮಣರಿಗೆ, ಅವರಿಗೆ ಇವರಿಗೆ ಎಲ್ರಿಗೂ ದಾನವನ್ನು ಕೊಟ್ಟು ನೆರವನ್ನ ಮಾಡುವ ಒಂದು ಕೆಲಸದಲ್ಲಿ ತೊಡಗ್ತಾ ಇರ್ತಾರೆ. ಆಗ ಯಾರೋ ಒಬ್ರು ಹೇಳ್ತಾರೆ, ಇಲ್ಲಿಗೆ ಕದರಮಂಡಲಿಗೆ ರಾಮದಾಸರು ಸಹ ಬಂದಿದ್ದಾರೆ ಅಂತ ಹೇಳ್ತಾರೆ. ರಾಮದಾಸರು ವಾಸ್ತವದಲ್ಲಿ ಅಲ್ಲಿಗೆ ಬಂದಿರ್ತಾರೆ. ಆದರೆ ಪೂರ್ಣಯ್ಯನವರ ಏನು ಗದ್ದಲ ನಡೀತಾ ಇರುತ್ತೆ ಅಲ್ಲಿ ದಾನ ಮಾಡೋದು, ಆ ಪ್ರದೇಶದಿಂದ ಸ್ವಲ್ಪ ದೂರಕ್ಕೆ ಹೋಗಿ ತಮ್ಮ ಪಾಡಿಗೆ ತಾವು ಸ್ನಾನ ಸಂಧ್ಯಾ ವಂದನಾದಿಗಳಲ್ಲಿ ಮಾಡಿಕೊಂಡು ಇರ್ತಾರೆ ಅವರು. ಒಂದು ಕಡೆ ಆ ಸ್ಥಾನದಲ್ಲಿ ಇರಬೇಕಾದ್ರೆ ಇವರಿಗೆ ಗೊತ್ತಾಗುತ್ತೆ, ಪೂರ್ಣಯ್ಯನವರಿಗೆ. ಪೂರ್ಣಯ್ಯನವರು ಸ್ವಲ್ಪ ಕೇಳಿರ್ತಾರೆ ರಾಮದಾಸರ ಬಗ್ಗೆ, ಅವರು ಮಹಾನುಭಾವರು ಅಂತ ಗೊತ್ತಿರುತ್ತೆ ಅವರಿಗೆ. ಹಾಗಾಗಿ ಆಳನ್ನು ಕಳಿಸಿ ರಾಮದಾಸರನ್ನ ಕರೆಯಿಸಿ ಅವರಿಗೆ ನಮಸ್ಕಾರ ಮಾಡಿ 5 ರೂಪಾಯಿಗಳ ದಕ್ಷಿಣೆ ಕೊಡ್ತಾರೆ. ಬಹುದೊಡ್ಡ ಮೊತ್ತ ಇದು 5 ರೂಪಾಯಿ ಅಂದರೆ. 5 ರೂಪಾಯಿಗಳನ್ನು ಅವರಿಗೆ ಕೊಟ್ಟು ಕೂಡಲೇ ಆ 5 ರೂಪಾಯಿಗಳನ್ನು ತಗೊಂಡು ನೋಡ್ತಾರೆ ರಾಮದಾಸ ಅವರು. ಏನಯ್ಯ ನೀನು, ಅವನೇ ದಶಾವತಾರಗಳನ್ನು ಪೂರ್ತಿ ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ ಇದನ್ನ, ಅವನೇ ದಶಾವತಾರಗಳನ್ನು ಪೂರ್ತಿ ಮಾಡಿಲ್ಲ, ನೀನು ಪೂರ್ಣಯ್ಯನೋ ಹೋ ಅಂತ ಹೇಳಿ ಆ 5 ರೂಪಾಯಿಗಳನ್ನು ಬಿಸಾಕಿ ನಡ್ಕೊಂಡು ಹೋಗ್ಬಿಡ್ತಾರೆ.
ವಿಷ್ಣು 10 ಅವತಾರಗಳನ್ನೇ ಎತ್ತುತ್ತಾನೆ ಅಂತ ನಾವೆಲ್ಲ ನಂಬಿದ್ದೇವೆ. 9 ಅವತಾರಗಳೇ ಪೂರ್ಣ ಆಗಿರೋದು. ಕಲ್ಕಿ ಅವತಾರವನ್ನ ಇನ್ನೂ ಎತ್ತಿಲ್ಲ. ಅಂತಹ ಮಹಾವಿಷ್ಣುನೇ ಬರೀ 9 ಅವತಾರಗಳನ್ನ ಎತ್ತಿ ಅಪೂರ್ಣನಾಗಿರುವಾಗ ನೀನು ನಿನ್ನ ಹೆಸರನ್ನ ಪೂರ್ಣಯ್ಯ ಅಂತ ಇಟ್ಕೊಂಡ್ಬಿಟ್ಟಿದೆಯಲ್ಲ, ಅಷ್ಟು ಪೂರ್ಣ ಜ್ಞಾನ ನಿನಗೆ ಉಂಟೋ ಅನ್ನೋ ಒಂದು ವ್ಯಂಗ್ಯದ ಮುಳ್ಳು ಇತ್ತು ಈ ಮಾತಲ್ಲಿ. ನಡ್ಕೊಂಡು ಹೋಗ್ಬಿಡ್ತಾರೆ. ಪೂರ್ಣಯ್ಯನವರಿಗೆ ತಕ್ಷಣ ಗೊತ್ತಾಗುತ್ತೆ ತಾನು ಎಂತಹವರ ಜೊತೆ ಮಾತುಕತೆ ಆಡ್ತಾ ಇದ್ದೇನೆ ಅಂತ. ಓಡ್ ಹೋಗಿ ಅವರ ಕಾಲಿಗೆ ಬೀಳ್ತಾರೆ. ಕಾಲಿಗೆ ಬಿದ್ದು ದಯವಿಟ್ಟು ಕ್ಷಮಿಸಿ ಅಂತ ಕೇಳಿ ಅವರಿಗೆ ಎಷ್ಟು ಕೇಳ್ತಾರೆ ಅಷ್ಟು ದಕ್ಷಿಣೆಯನ್ನ ಕೊಡೋಕೆ ಹೋಗ್ತಾರೆ. ಆದರೆ ರಾಮದಾಸರು ಹೇಳ್ತಾರೆ, ನೀನು ಕೊಡೋ ಸಂಭಾವನೆಯನ್ನು ತಗೊಂಡು ನಾನೇನಪ್ಪ ಮಾಡಲಿ, ಇದನ್ನ ಯಾವ ಸಂಸಾರಕ್ಕೆ ಹಾಕಬೇಕೋ ಅಲ್ಲಿಗೆ ನೀನು ಹಾಕು ಅಂತ ಹೇಳಿ ತಮ್ಮ ಪಾಡಿಗೆ ತಾವು ಹೊರಟೋಗ್ತಾರಂತೆ. ಹಾಗಾಗಿ ಅವಧೂತರು ಎಲ್ಲೇ ಇದ್ರೂ ಸಹ ಅವರ ಜೊತೆ ವರ್ತಿಸುವಾಗ, ಮಾತಾಡುವಾಗ ಬಹಳ ಬಹಳ ಎಚ್ಚರಿಕೆಯಿಂದ ನಾವು ಇರಬೇಕಾಗುತ್ತೆ.